ದಾಂಡೇಲಿ ನಗರದ ಸೆಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟಕ್ಕೆ ಚಾಲನೆ. ದಾಂಡೇಲಿ ನಗರದ ಸೆಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟಕ್ಕೆ ಶುಕ್ರವಾರ ಚಾಲನೆಯನ್ನು ನೀಡಲಾಯಿತು. ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಪತ್ರಕರ್ತ ಸಂದೇಶ್ ಎಸ್ ಜೈನ್ ಅವರು, ಪರಸ್ಪರ ಶಾಂತಿ ಸೌಹಾರ್ದತೆಯನ್ನು ಸಾರಲು ಕ್ರೀಡೆ ಪರಿಣಾಮಕಾರಿಯಾಗಿದೆ. ಕ್ರೀಡೆಯಲ್ಲಿ ಸೋಲು ಗೆಲುವನ್ನು ಸಮಾನ ಚಿತ್ತದಿಂದ ಸ್ವೀಕರಿಸಿ ಮುನ್ನಡೆದಾಗ ಯಶಸ್ಸಿನ ಗುರಿಯನ್ನು ಮುಟ್ಟಲು ಸಾಧ್ಯ. ಸೋಲನ್ನು ಸವಾಲಾಗಿ ಸ್ವೀಕರಿಸಿ ಸತತ ಪರಿಶ್ರಮಿಗಳಾದಾಗ ಮಹತ್ವಾಕಾಂಕ್ಷಿ ಬದಲಾವಣೆಯನ್ನು ಕಾಣಲು ಸಾಧ್ಯವಿದೆ ಎಂದು ಹೇಳಿ ಕ್ರೀಡಾಕೂಟಕ್ಕೆ ಶುಭವನ್ನು ಕೋರಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಹಳೆ ವಿದ್ಯಾರ್ಥಿ ಅಲ್ಲಮ ಪ್ರಭು ಪಾಟೀಲ್ ಅವರು, ಕಲಿತ ಶಾಲೆಗೆ ಗೌರವವನ್ನು ತಂದುಕೊಡುವ ಕಾರ್ಯ ವಿದ್ಯಾರ್ಥಿಗಳಿಂದಾಗಬೇಕು. ಕಲಿತ ಶಾಲೆ ಮತ್ತು ಕಲಿಸಿದ ಗುರುಗಳನ್ನು ಸದಾ ಗೌರವಿಸಿ ಮುನ್ನಡೆಯಬೇಕೆಂದರು. ಸಿಆರ್ಪಿ ಶ್ರೀದೇವಿ ಅವರು ಮಾತನಾಡಿ, ಕ್ರೀಡೆಯ ಜೊತೆಗೆ ಕಲಿಕೆಯಲ್ಲಿಯೂ ಪರಿಣಾಮಕಾರಿಯಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ನಗರಸಭೆಯ ಲೆಕ್ಕಾಧಿಕಾರಿ ಮೈಕಲ್ ಫೆರ್ನಾಂಡಿಸ್ ಮತ್ತು ನೇಹಾ ಕಾಮತ್ ಅವರು ಸಂದರ್ಭೋಚಿತವಾಗಿ ಮಾತನಾಡಿ ಕ್ರೀಡಾಕೂಟಕ್ಕೆ ಶುಭವನ್ನು ಹಾರೈಸಿದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಲಾ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಸೆಲ್ವಿ ಅವರು, ಶಾಲೆಯ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಿಗೆ ವಿದ್ಯಾರ್ಥಿಗಳ ಪಾಲಕರು ತುಂಬು ಹೃದಯದ ಸಹಕಾರವನ್ನು ನೀಡುತ್ತಿದ್ದಾರೆ. ಸರ್ವರ ಸಹಕಾರವಿದ್ದಾಗ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸಲು ಸಾಧ್ಯ ಎಂದರು. ರಾಜ್ಯ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದ ವಿದ್ಯಾರ್ಥಿನಿ ನಿಶ್ಚಿತಾ ಕಾಮತ್ ಇವಳನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಪಾಲಕರ ಸಂಘದ ಉಪಾಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್, ಪಾಲಕರ ಸಂಘದ ಪ್ರಮುಖರುಗಳಾದ ಜಾಕ್ ಫೆರ್ನಾಂಡಿಸ್, ರೇಷ್ಮಾ ಬಾವಾಜಿ, ರಾಹುಲ್ ಬಾವಾಜಿ, ಶಿಲ್ಪಾ ಕೋಡೆ, ಫಿಲೋಮಿನಾ ಫೆರ್ನಾಂಡಿಸ್, ಶೋಭಾ, ಡಯಾನಾ ಬೋರ್ಜಸ್, ನಿರ್ಮಲಾ, ಮುಷ್ರತ್ ಮೊದಲಾದವರು ಉಪಸ್ಥಿತರಿದ್ದರು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಡೇವಿಡ್ ದಾನಂ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಗುರು ಮಠಪತಿ ಸ್ವಾಗತಿಸಿದರು. ಜಾನ್ ಕುಟಿನ್ನೋ ವಂದಿಸಿದರು. ನಯನ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಶಾಲಾ ಶಿಕ್ಷಕ ವೃಂದ ಹಾಗೂ ಬೋಧಕೇತರ ಸಿಬ್ಬಂದಿಗಳು ಸಹಕರಿಸಿದರು.
ಅದನ್ನ ಯಾವುದರಲ್ಲಿಯೂ ಕೂಡ ಸಾಧ್ಯವಾಗಲಿಕ್ಕೆ ಆಗದೇ ಇರುವಂತಹದ್ದನ್ನ ಕ್ರೀಡೆಯಿಂದ ಸಾಧ್ಯವಾಗಿಸಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಕ್ರೀಡೆ ಅಂತ ಹೇಳಿದ್ರೆ ಪರಸ್ಪರ ಸೌಹಾರ್ದತೆ ಮತ್ತೆ ಸಮನ್ವಯತೆಯನ್ನ ಸಾರುವಂತಹ ಬಹುಮೂಲ್ಯವಾದಂತಹ ವೇದಿಕೆ ಎನ್ನುವಂಥದ್ದನ್ನ ನಾವು ಗಮನಿಸಬಹುದು. ಕ್ರೀಡೆಯಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ, ಭಾಷೆ ಇಲ್ಲ. ಎಲ್ಲರೂ ಪರಸ್ಪರ ಸಮನ್ವಯತೆಯಿಂದ ಒಗ್ಗೂಡಿ ನಾವೆಲ್ಲರೂ ಒಂದೇ ಎನ್ನುವಂತಹ ಭ್ರಾತೃತ್ವದ ಒಂದು ಸಂದೇಶವನ್ನ ಸಾರುವಂತಹ ಮಹೋನ್ನತವಾದಂತಹ ಶಕ್ತಿ ಇದ್ರೆ ಅದು ಇಂತಹ ಕ್ರೀಡೆಗೆ.
Is nothing. It's not just only a sports. I'll tell you, whoever participate in the sports, the only thing they come out with the strength is a strongest will power, right? It will help in entire life of your <coughs> journey.
Wherever you go, anywhere you go, like anywhere you go for a job or you go for higher studies or anywhere you go, the only thing it teaches you is like win or lose, you will never lose your confidence and you will have a strong willpower.
ವಿದ್ಯಾರ್ಥಿಗಳೇ, ಎಲ್ಲರೂ ಆಟದಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ಆಟದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ. ಹಾಗಾಗಿ ಎಲ್ಲರೂ ನಾನು ಭಾಗವಹಿಸ್ತಾ ಇದ್ದೀನಿ ಆಟದಲ್ಲಿ ಅನ್ನುವಂಥ ವಿಶ್ವಾಸದಿಂದ ಭಾಗವಹಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
And to mark everyone's presence, appreciation of the good things and your helping hands, I, John Coutinho, stand before you all to propose vote of thanks. Eminently, I would like to thank the president of today's program, Sister Sanvi, our headmistress, who gave us an opportunity to conduct this annual sports meet 2024. And also for encouraging the students to participate in various activities.